ನಾನು ಯೂಟ್ಯೂಬು ಸ್ಟಾರ್ಟ್ ಮಾಡಿದ್ದು ತುಂಬ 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 ನೋವಲ್ಲಿರುವಾಗ, ತುಂಬ ಅಂದರೆ ತುಂಬ. Hi hello welcome back my YouTube channel. ಯಾರೇ ಹೊಸೊಬ್ರು ವೀಡಿಯೋ ನೋಡಿದ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನೀವು ಫಸ್ಟ್ ನೋಡ್ಬೋದು, ಹಾಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ನೋಡ್ಕೋಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಹೇಗೆ ಬರುತ್ತೆ ಅಂತೇಳಿ ಕಮೆಂಟ್ ಹಾಕಿ. ನಾನು ತುಂಬ ಇವಾಗ ಲೇಟ್ ಆಗುತ್ತೆ ವಿಡಿಯೋ ಹಾಕುವಾಗ, ತುಂಬ ಹೊರಗಡೆ ಎಲ್ಲ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ, ಮನೆಯಲ್ಲೇ ಇದ್ದೀನಿ. ಅದಕ್ಕೋಸ್ಕರ ನಾನು ವಿಡಿಯೋ ಹಾಕ್ತಾ ಇಲ್ಲ, ಎರಡು ದಿವಸಕ್ಕೊಮ್ಮೆ ಹಾಕ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ? ನಾನಿವತ್ತು ಹೇಳ್ತೀನಿ, ನಾನು ಯೂಟ್ಯೂಬ್ಗೆ ಬಂದೆ ತಪ್ಪಾಯಿತಾ ಏನು, ಒಂದೊಂದು ಸಾರಿ ಆಗುತ್ತೆ, ಒಂದೊಂದು ಮಾತು ಕೇಳುವಾಗ ನಾನು ಯೂಟ್ಯೂಬ್ಗೆ ಬಂದಿದ್ದೆ ತಪ್ಪಾಯಿತು ಏನು ಅಂತೇಳಿ. ನಿಜವಾಗ್ಲೂ ಹೆಣ್ಣು ಮಕ್ಕಳು ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದಾರೆ ಅಂದರೆ ಅದು ಕೆಟ್ಟವರಂತೂ ಆಗೋಕ್ಕೆ ಸಾಧ್ಯನೇ ಇಲ್ಲ, ಎಲ್ಲರೂ ಆ ಥರ ಇಲ್ಲ. ಯಾಕೆಂದರೆ ಕೆಲವೊಬ್ಬರು ಹೆಣ್ಮಕ್ಳನ್ನು ಯಾವ ರೀತಿ ಮಾತಾಡ್ತಾರೆ ಅಂದರೆ, ಅವರಿಗೆ ಫ್ಯಾಮಿಲಿ ಇದ್ರೂ ಫ್ಯಾಮಿಲಿ ಇದೆ ಅಂತೇಳಿ ಯೋಚನೆ ಮಾಡದೆ ಮಾತಾಡ್ತಾರೆ. ದಯವಿಟ್ಟು ಆ ಥರ ಯಾರೂ ಮಾಡಬೇಡಿ. ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದಾರೆ ಅಂದರೆ ಒಂದು ಕಷ್ಟಕ್ಕೆ ಬಂದಿರ್ತಾರೆ, ಇಲ್ಲ ಅವರ ಮನಸ್ಸಿಗೆ ಸಮಾಧಾನಕ್ಕೋಸ್ಕರ ಬಂದಿರ್ತಾರೆ, ಇಲ್ಲಾಂದರೆ ಮನೆಯಲ್ಲಿ ಖಾಲಿ ಕೂತಿರ್ತೀವಿ, ಏನಾದರೂ ಒಂದು ಸಾಧಿಸಬೇಕು ಅಂತೇಳಿ ಬಂದಿರ್ತೀವಿ ನಾವು, ಹೌದಲ್ವಾ? ನೀವೇ ಹೇಳಿ. ಸುಮ್ಮನೆ ಸುಮ್ಮನೆ ಯಾರೂ ಬರಲ್ಲ, ಅದಕ್ಕೊಂದು ಕಾರಣ ಇರುತ್ತೆ, ಅದನ್ನು ಯೋಚನೆ ಮಾಡಿ. ಹೆಣ್ಣು ಮಕ್ಕಳಿಗೆ ಗೌರವ ಕೊಡಿ. ಕೆಲವೊಂದು ವಿಷಯಗಳನ್ನು ಕೇಳುವಾಗ ನಮಗೆ ಅಯ್ಯೋ ದೇವರೇ, ನಾವೇ ಭಯಪಡುವಂಥ ವಿಷಯ ಆಗುತ್ತೆ ಕೆಲವೊಂದು ವಿಷಯಗಳು. ಅದಕ್ಕೆ ಹೇಳ್ತಾ ಇರೋದು, ಎಲ್ರಿಗೂ ರೆಸ್ಪೆಕ್ಟ್ ಕೊಡಿ. ಅವ್ರಿಗೂ ಒಂದು ಫ್ಯಾಮಿಲಿ ಇರುತ್ತೆ, ಅವ್ರಿಗೂ ಒಂದು ಜವಾಬ್ದಾರಿ ಇರುತ್ತೆ. ಸುಮ್ಮನೆ ಯಾರೂ ಬರಲ್ಲ ಸೋಷಿಯಲ್ ಮೀಡಿಯಾಗೆ. ಒಂದು ಬಡತನ ಅವರನ್ನು ಏನಾದರೂ ಕೆಲಸ ಮಾಡಬೇಕು, ಸಾಧನೆ ಮಾಡಬೇಕು ಅಂತೆಲ್ಲ ಬಂದಿರ್ತೀವಿ. ಅದಕ್ಕೋಸ್ಕರ ನನಗೂ ಕೆಲವರು ಹೇಳ್ತಾರೆ, ಅವಳು ಯೂಟ್ಯೂಬ್ ಮಾಡ್ತಾ ಇದ್ದಾಳೆ, ಏನು ಅವಳಿಗೆ, ಅವರಿದ್ದಾರೆ ಇವರಿದ್ದಾರೆ, ಹಾಗಿದ್ದಾರೆ ಹೀಗಿದ್ದಾರೆ ಅಂತೇಳಿ ಮಾತಾಡ್ತಾ ಇರ್ತಾರೆ. ನಾನು ಅವ್ರಿಗೋಸ್ಕರ ಹೇಳ್ತಾ ಇರ್ತೀನಿ, ಯೂಟ್ಯೂಬ್ ಮಾಡೋದಂದರೆ ಏನು ಅಷ್ಟು ಅದೇನು ಸುಲಭದ ಕೆಲಸ ಅಲ್ಲ, ಕಷ್ಟ ಇದೆ. ಕಷ್ಟಪಟ್ಟರೆ ಮಾತ್ರ ಯಾವುದು ಪಡೆಯೋಕ್ಕೆ ಆಗೋದು. ಒಂದು ಯೂಟ್ಯೂಬ್ ಅಂದರೆ ನಮ್ಮನ್ನು ಒಂದು ಗುರುತಿಸೋಕ್ಕೆ. ಹಾಗೆಯೇ ನಾನು ಬಂದಿದ್ದು ನನ್ನ ಕಷ್ಟ.
ನನ್ನ ಮೆಂಟಲಿ ಬೇಜಾರು ಎಲ್ಲ ಕಳೀಲಿಕ್ಕೆ. ಹಾಗೆಯೇ ಕಷ್ಟಕ್ಕೂ ಬಂದಿರ್ತೀನಿ ನಾನು. ನನ್ನ ಜವಾಬ್ದಾರಿ ತುಂಬ ಇದೆ, ಇನ್ನೂ ತುಂಬ ಇದೆ, ಅದಕ್ಕೋಸ್ಕರ ಬಂದಿರ್ತೀನಿ. ಕೆಲವರು ನೋಡುವವ್ರಿಗೆ ಏನಾಗುತ್ತೆ, ಓ ಇವರು ಶೋ ಮಾಡ್ತಾರೆ ಅಂತೇಳಿ. ನಿಜವಾಗ್ಲೂ ಅದು ಆ ಥರ ಅಲ್ಲ. ನಾನು ನೀವು ಹೇಳ್ತೀರಂತೇಳಿ ನಾನು ಯೂಟ್ಯೂಬು ಬಿಡೋಕ್ಕೆ ರೆಡಿ ಇಲ್ಲ. ಯಾಕಂದರೆ ನನಗೆ ನನ್ನ ಫ್ಯಾಮಿಲಿಯನ್ನು ನಮಗೆ ಜವಾಬ್ದಾರಿ ಜಾಸ್ತಿ ಇದೆ, ಅದಕ್ಕೋಸ್ಕರ ಅದನ್ನು ನಿಭಾಯಿಸಬೇಕು. ಎಲ್ರಿಗೂ ಒಂದು ರೆಸ್ಪೆಕ್ಟ್ ಕೊಡಿ. ನಾನು ಕೇಳ್ತಾ ಇರೋದು ಹೆಣ್ಣು ಮಕ್ಕಳಿಗೆ. ಕೆಲವೊಬ್ಬರು ಗಂಡು ಮಕ್ಕಳು ಅದನ್ನು ಬೇರೆ ಥರ ಉಪಯೋಗಿಸಬೇಡಿ. ಬೇರೆ ಥರ ಉಪಯೋಗಿಸಿದರೆ ಅದರ ಅವರ ಕಣ್ಣೀರು ನಿಮಗೇ ಶಾಪ ತಟ್ಟುವುದು. ಅದು ಯಾರಿಗೇ ಆಗಲಿ, ನಾವು ಅನ್ಯಾಯ ಬಯಸಿದರೆ ಅದು ಇನ್ನೊಬ್ಬರಿಗೆ ಅದು ತಿರುಗೇಟು ಇನ್ನೊಬ್ಬರು ಕೊಡ್ತಾರೆ, ನಾವು ಕೊಡಬೇಕು ಅಂತೆಲ್ಲ ಬೇರೆ ಅದರ ನೋವು ಇನ್ನೊಬ್ಬರು ಕೊಟ್ಟಿರ್ತಾರೆ. ಅದನ್ನು ಯೋಚನೆ ಮಾಡಿ ಯಾರಿಗೂ ಅನ್ಯಾಯ ಬಯಸಬೇಡಿ, ಕೆಟ್ಟದಂತೂ ಯೋಚನೆ ಮಾಡಬೇಡಿ. ಪ್ರತಿ ಹೆಣ್ಣು ಮಕ್ಕಳು ಕಷ್ಟಕ್ಕೆ ಕಷ್ಟಕ್ಕೆ ಮಾತು ಹಾಗೆಯೇ ನೋವು, ಮನಸ್ಸಿನ ನೋವು ಮೊದಲೇ ನೊಂದು ಬಿನ್ ಬೆಂದಿರ್ತಾರೆ. ಅಂಥವರಿಗೆ ನೋವು ಪಡೋಕ್ಕೆ ಕೊಡಬೇಡಿ. ಈಗಿನ ಇದರಲ್ಲಿ ಗಂಡ ಅವರಿಗೆ ಗಂಡ ಇದ್ದಾರೆ ಅಂತಲೂ ಯೋಚನೆ ಮಾಡಲ್ಲ. ಅಷ್ಟು ಕೆಟ್ಟದಾಗಿ ಮೆಸೇಜ್ ಮಾಡೋದಾಗಲಿ, ಏನೇ ಆಗಲಿ, ಕಿರುಕುಳ ಕೊಡೋದಾಗಲಿ ಆ ಥರ ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಅವರ ನೋವು, ಅವರ ಅಳಲು ಅದು ನಿಮಗೆ ಗೊತ್ತಾಗಲ್ಲ. ಆ ಸಿಚುವೇಶನ್ ಮಾಡುವಾಗ ನಿಮಗೆ ಗೊತ್ತಾಗಲ್ಲ. ಅದರ ದುಪ್ಪಟ್ಟು ಪಟ್ಟು ನೀವು ಕಷ್ಟಪಡ್ತೀರ. ನೋವು ಕೊಡಬೇಡಿ ಯಾರಿಗೂ. ನಾನು ಯೂಟ್ಯೂಬ್ ಮಾಡಿದ ನಂತರ ನನಗೆ ಅಂತೂ ತುಂಬ ಒಳ್ಳೆಯದಾಗಿದೆ. ನಾನು ಕೆಟ್ಟದನ್ನು ಯೋಚನೆ ಮಾಡಲ್ಲ. ಕೆಟ್ಟದ್ದು ನನಗೆ ಯಾರೇ ಕಮೆಂಟ್ ಮಾಡಿದರೂ ನಾನು ಅದರ ಬಗ್ಗೆ ಯೋಚನೆಯೂ ಮಾಡಲ್ಲ. ಯಾರೇ ಏನೇ ಅನ್ನಲಿ, ನಾನಂತೂ ಯೂಟ್ಯೂಬ್ ಬಿಡೋಕ್ಕೆ ರೆಡಿ ಇಲ್ಲ. ನಾವು ನಾವು ನಮ್ಮ ಇದರಲ್ಲಿ ಇದ್ದರೆ, ನಮ್ಮ ಜವಾಬ್ದಾರಿಯಲ್ಲಿ ನಮ್ಮದು ಕೆಲಸ ಒಳ್ಳೆ ರೀತಿಯಲ್ಲಿ ಮಾಡಿದರೆ ಯಾರೂ ಏನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಫಸ್ಟ್ ನಾನು ಹೇಳ್ತೀನಿ. ಮತ್ತು ಒಂದು, ನಾವೂ ಅಷ್ಟೇ, ಹೆಣ್ಣು ಮಕ್ಕಳು ಅಷ್ಟೇ, ಒಬ್ಬರ ಮನಸ್ಸನ್ನು ಇನ್ನು ನೋವಿಸೋಕ್ಕೆ ಹೋಗಬೇಡಿ. ಯಾಕಂದರೆ ಅವರ ಮನಸ್ಸಲ್ಲೂ ಒಂದು ಏನಾದರೂ ಒಂದು ಗೂಡು ಕಟ್ಟಿರ್ತಾರೆ. ಅದಕ್ಕೋಸ್ಕರ ಮುಂಚೆನೇ ಹೆಣ್ಣು ಮಕ್ಳಿಗೂ ಹೇಳ್ತಾ ಇದ್ದೇನೆ, ಅವರ ಮನಸ್ಸಲ್ಲಿ ಆ ಥರ ಭಾವನೆ ಎಲ್ಲ ಮೂಡಿಸಬೇಡಿ. ಎಲ್ರಿಗೂ ಎಲ್ಲರೂ ಅವ್ರನ್ನ ಅರ್ಥ ಮಾಡ್ಕೊಳ್ಳಿ, ಯಾರನ್ನೇ ಆಗಲಿ ಅರ್ಥ ಮಾಡ್ಕೊಳ್ಳಿ, ಏನು ಎಂತ ಅಂತೇಳಿ. ಯಾರೊಟ್ಟಿಗೂ ಮಾತಾಡುವಾಗ ನಾವು ಸ್ವಲ್ಪ ಅರ್ಥ ಮಾಡಬೇಕು, ಅವ್ರ ಮನಸ್ಸಲ್ಲಿ ಏನಿದೆ ಅಂತೇಳಿ ನಮಗೆ ಥಟ್ ಅಂತೇಳಿ ಯೋಚನೆ ಬರುತ್ತೆ. ಯೋಚನೆ ಬರುತ್ತಾ ಇಲ್ವೋ, ಯಾರೇ ಆಗಲಿ, ಫ್ರೆಂಡೇ ಆಗಲಿ, ಯಾರೇ ಆಗಲಿ, ಒಬ್ಬರು ಮಾತಾಡುವಾಗ ನಮಗೆ ಅದು ಯೋಚನೆ ಆಗೇ ಆಗುತ್ತೆ. ಅದಕ್ಕೋಸ್ಕರ ಮೊದಲೇ ಯೋಚನೆ ಮಾಡಿ ನಾವು ಮಾತಾಡುವಾಗ. ಹೆಣ್ಣು ಮಕ್ಕಳಂತೂ ಜಾಗೃತಿಯಾಗಿರಿ. ಯಾಕಂದರೆ ಒಬ್ಬರನ್ನ ಜಾಸ್ತಿ ನೋಯಿಸೋಕ್ಕೆ ಹೋಗಬೇಡಿ. ಹೆಣ್ಣು ಮಕ್ಕಳು ಅಷ್ಟೇ, ಗಂಡು ಮಕ್ಕಳು ಅಷ್ಟೇ. ನಾನು ಹೆಣ್ಣು ಮಕ್ಳಿಗೂ ಅಂತೇಳಿ ಇದು ಮಾಡ್ತಾಯಿಲ್ಲ, ಆದರೆ ಫ್ಯಾಮಿಲಿ ಅಂತ ಇರುತ್ತೆ ಅಲ್ವಾ, ಅದನ್ನು ಸ್ವಲ್ಪ ನಾವು ನೋಡ್ಕೋಬೇಕು. ನಮ್ಮದು ಫ್ಯಾಮಿಲಿ ಹಿಂದ್ಗಡೆ ನಮಗೆ ಸಪೋರ್ಟ್ ಮಾಡೋದೇ ಹೆಚ್ಚು. ಅಂಥದ್ರಲ್ಲಿ ನಾವು ಇನ್ನೊಬ್ಬರಿಗೆ ನೋವು ಬಯಸೋದು, ಇನ್ನೊಬ್ರ ಹತ್ರ ಬೇರೆ ರೀತಿ ಮಾತಾಡೋದು ಆಗಲಿ ಏನೇ ಆಗಲಿ ನಾವು ಮಾಡಬಾರ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮದು ನಾವು ಯೂಟ್ಯೂಬ್ಗೆ ಬಂದಿದ್ದೇವೆ ಅಂದರೆ ನಮ್ಮ ಜವಾಬ್ದಾರಿ ಕಳೆಯೋಕ್ಕೆ ಆಗಲಿ, ನಮ್ಮ ನೋವನ್ನು ಮರೆಸೋಕ್ಕಾಗಲಿ ಅಲ್ವಾ. ಅದಕ್ಕೆ ನಾನು ಯೂಟ್ಯೂಬು ಸ್ಟಾರ್ಟ್ ಮಾಡಿದ್ದು ತುಂಬ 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 ನೋವಲ್ಲಿರುವಾಗ, ತುಂಬ ಅಂದರೆ ತುಂಬ ಬೇಜಾರಲ್ಲಿರುವಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ನಾನು ತುಂಬ ಸಲ ಹೇಳಿದೆ, ನನ್ನೊಬ್ಬಳು ಫ್ರೆಂಡ್ ರಿಕ್ವೆಸ್ಟ್ ಮಾಡಿದ್ಲು ಅಂತ, ಅದಕ್ಕೋಸ್ಕರ ನಾನು ಯೂಟ್ಯೂಬು ಸ್ಟಾರ್ಟ್ ಮಾಡಿದೆ. ಅಲ್ಲಿ ಬರುವಾಗ ನಾನು ಝೀರೋ ಸಬ್ಸ್ಕ್ರೈಬರಿಂದ ನಾನು ಇಲ್ಲಿಯ ತನಕ ಬಂದಿದ್ದು. ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ರು ನಿಮಗೆಲ್ಲರಿಗೂ thank you so much. ಇನ್ನೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಜವಾಬ್ದಾರಿ ಇನ್ನೂ ಹೆಚ್ಚು ಜಾಸ್ತಿ ಆಗಿದೆ. ಅದು ಏನಂತೇಳಿ ನಾನು ಹೇಳ್ತೀನಿ, ಜಾಸ್ತಿ ಇದೆ ಜವಾಬ್ದಾರಿ, ಅದಕ್ಕೆ ಸಪೋರ್ಟ್ ಮಾಡಿ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ನನಗಂತೂ ತುಂಬ ಚೆನ್ನಾಗಿದೆ, ನಾನು ನೆಮ್ಮದಿಯಾಗಿದ್ದೇನೆ. ಯಾಕೆಂದರೆ ಕಷ್ಟ ಇರುತ್ತೆ, ಕಷ್ಟ ಯಾರಿಗಿಲ್ಲ ಹೇಳಿ? ಕಷ್ಟ ನಮಗೆ ಬರುತ್ತೆ, ಬೇರೆಯವ್ರಿಗೆ ಬರೋಕ್ಕೆ ಮರಕ್ಕೆ ಬರೋಕ್ಕಾಗತ್ತಾ? ಇಲ್ಲ, ಕಷ್ಟ ನಮ್ಗೆ ಬಂದೇ ಬರುತ್ತೆ. ಕಷ್ಟ ಇದೆ ಕಷ್ಟ ಇದೆ ಅಂತೇಳಿ ನಾವು ಯೂಟ್ಯೂಬನ್ನು ನಿಲ್ಲಿಸಬಾರ್ದು ನಿಲ್ಲಿಸಬಾರ್ದು ಮುಂದಕ್ಕೆ ಹೋಗ್ತಾ ಇರಬೇಕು. ಯಾರೇ ಏನೇ ಅನ್ನಲಿ ಅದನ್ನು ನಾವು ಕಿವಿಗೆ ಕೊಡಬಾರ್ದು. ಯಾಕಂದರೆ ಒಬ್ಬರು ನೋವಿಸೋಕ್ಕೆ ಅಂತೇಳಿ ಬಂದಿರ್ತಾರೆ, ಒಬ್ಬರಿನ ಒಬ್ಬರು ನಮಗೆ ಕಿರುಕುಳ ಕೊಡೋಕ್ಕೆ ಅಂತೇಳಿ ಬಂದಿರ್ತಾರೆ. ಅದನ್ನೆಲ್ಲ ನಾವು ತಲೆಗೆ ಹಚ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಮುಂದಕ್ಕೆ ಹೋಗೋಕ್ಕಾಗಲ್ಲ. ಕೆಲವರು ನಮ್ಮನ್ನು ಇವರು ಇನ್ನೂ ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂತೇಳಿ ನೋಡೋಕ್ಕಂತಲೇ ಬರ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಆದಷ್ಟು ಯೂಟ್ಯೂಬ್ಗೆ ಬರುವ ಸ್ಟ್ರಾಂಗಾಗಿ ಇರಿ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ನನಗೆ ತುಂಬ ಜನ ಎದುರುಗಡೆ ಹೇಳೋಕ್ಕೆ ರೆಡಿ ಇಲ್ಲ, ಹಿಂದ್ಗಡೆಯಿಂದ ಹೇಳ್ತಾಯಿದ್ದಾರೆ ಅವಳಿಗೇನು ಯೂಟ್ಯೂಬ್ ಮಾಡ್ತಾ ಇದ್ದಾಳೆ ಅಂತೇಳಿ. ಸಪೋರ್ಟ್ ಮಾಡುವವರಂತೂ ಯಾರೂ ಮಾಡಲ್ಲ. ನಂತೂ ಕೆಲವೊಂದು ಫಸ್ಟ್ ನಾವು ಕಾಲಿಡುವಾಗ ಯಾರೂ ಸಪೋರ್ಟ್ ಮಾಡಲ್ಲ. ಸಪೋರ್ಟ್ ಮಾಡೋದಾದರೂ ಸಬ್ ಒಂದು ಸಬ್ಸ್ಕ್ರೈಬರ್ ಕೊಡೋಕ್ಕೆ ತುಂಬ ಕಷ್ಟಪಟ್ಟು ಹಿಂದೆ ಮುಂದೆ ನೋಡ್ತಾರೆ. ಅದಂತೂ ನನಗೆ ಅನುಭವ ಆಗಿದೆ. ಅದಕ್ಕೆ ಹೇಳ್ತಾ ಇರೋದು, ನೀವು ಆದಷ್ಟು ವೀಡಿಯೋ ಹಾಕ್ತಾ ಇರಿ, ಓಕೆನಾ? ವೀಡಿಯೋ ಹಾಕ್ತಾಯಿರಿ. ನಾನೂ ಅಷ್ಟೇ ವೀಡಿಯೋ ಹಾಕ್ತಾ ಇರ್ತೀನಿ. ನನಗೆ ಕೈಯಲ್ಲಿ ಆದಷ್ಟು ನಾನು ವೀಡಿಯೋ ಹಾಕ್ತೀನಿ. ಹಾಗೆಯೇ ವ್ಯೂಸ್ ಬರಲ್ಲ, ಶಾರ್ಟ್ಸ್ ವೀಡಿಯೋ ವೈರಲ್ ಆಗಲ್ಲ ಅಂತೇಳಿ ಕೆಲವೊಬ್ಬರು ಹೇಳ್ತಾರೆ. ಶಾರ್ಟ್ಸ್ ವೀಡಿಯೋ ವೈರಲ್ ಆಗುತ್ತೆ, ನೀವು ಹಾಕ್ತಾನೇ ಇರಿ, ಒಂದು ದಿನ ವೈರಲ್ ಆಗುತ್ತೆ. ಒಂದೊಂದು ಟೈಮಲ್ಲಿ ವೈರಲ್ ಆಗಲ್ಲ, ಎಷ್ಟೇ ನಾವು ಹಾಕಿದ್ರೂ ವೈರಲ್ ಆಗೋರ್ದೇ ವೈರಲ್ ಆಗಲ್ಲ. ಏನಂದರೆ ಅದು ವೈ ಟಿ ಯೂಟ್ಯೂಬ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಅದು ನಮ್ಮದು ಪ್ರಾಬ್ಲಮ್ ಏನೂ ಅಲ್ಲ, ಒಂದೊಂದು ಸರಿ ಆಗಲ್ಲ, ಹೌದು, ನಾನು ಒಪ್ಕೋತೀನಿ, ನಮ್ಮದು ವೈರಲ್ ಆಗಲ್ಲ.
ವಿಡಿಯೋ ಇವತ್ತಲ್ಲಂದರೆ ನಾಳಾದರೂ ನಮಗೆ ಯಾರಾದರೂ ಸಪೋರ್ಟ್ ಮಾಡ್ತಾರೆ, ಸಪೋರ್ಟ್ ಮಾಡೋಕ್ಕೆ ಅಂತೇಳಿ ಇರ್ತಾರೆ, ನಮ್ಮ ಅಭಿಮಾನಿಗಳಂತ ಇರ್ತಾರೆ, ಅವರು ಖಂಡಿತ ವೀಡಿಯೋಸ್ ನೋಡ್ತಾರೆ. ನನಗೂ ಅದರಲ್ಲಿ ಬೇಜಾರಿದೆ, ವೀಡಿಯೋಸ್ ವೈರಲ್ ಆಗಲ್ಲ ಯಾಕೆ ಅಂತೇಳಿ. ಎಷ್ಟೆಷ್ಟೇ ಟ್ರೈ ಮಾಡಿದರೂ ವೈರಲ್ ಆಗ್ತಾ ಇಲ್ಲ, ಯಾಕೆ ಏನಾಯಿತು ಅಂತೇಳಿ ಒಂದೊಂದು ಸಾರಿ ಬೇಜಾರಾಗುತ್ತೆ, ಯೂಟ್ಯೂಬೇ ಬೇಡ ಅಂತೇಳಿ. ಒಂದೊಂದು ಸಾರಿ ಕಿರಿಕಿರಿ ಆಗುತ್ತೆ. ಕಿರಿಕಿರಿ ಆಗುವಾಗ ಇನ್ನೊಬ್ಬರ ಮಾತು ಕೇಳುವಾಗ ಯಾವುದು ಬೇಡಪ್ಪ ಸುಮ್ಮನೆ ಇರುವ ಅಂತೇಳಿ ಆಗುತ್ತೆ. ನಾನಂತೂ ಒಂದು ಸಾರಿ ಆ ಥರ ಯೋಚನೆ ಮಾಡಿದರೂ ನಾನಂತೂ ಯೂಟ್ಯೂಬ್ ಅಂತೂ ಬಿಡೋಕ್ಕಾಗಲ್ಲ, ಬಿಡಲ್ಲ. ನಾನು ಇದ್ದೇ ಇರ್ತೀನಿ, ಆದಷ್ಟು ಕೈಯಲ್ಲಾದಷ್ಟು ವೀಡಿಯೋ ಮಾಡ್ತೀನಿ. ನಿಮಗೂ ಯಾರೆಲ್ಲ ಹೊಸೊಬ್ಬರು ವೀಡಿಯೋ ಯೂಟ್ಯೂಬ್ ಮಾಡ್ತಾಯಿದ್ರೆ ಅವ್ರಿಗೆ ಹೇಳ್ತಾ ಇದ್ದೀನಿ, ಎಷ್ಟೇ ಕಷ್ಟ ಬರಲಿ ಏನೇ ಬರಲಿ ಒಂದು ವೀಡಿಯೋಸ್ ಹಾಕಿ. ಹಾಗೆಯೇ ಇವತ್ತೆಲ್ಲ ನಾಳೆ ವೈರಲ್ ಆಗೇ ಆಗುತ್ತೆ ಅಂತೇಳಿ ಭರವಸೆಯಲ್ಲಿ ಇರೋಣ. ನಾನು ವೀಡಿಯೋಸ್ ಹಾಕ್ತಾ ಇರ್ತೀನಿ, ನೀವು ನೋಡ್ತಾ ಇರ್ತೀರ ತಾನೆ, ನೋಡಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಯಾರಿಗೆ ಕಡಿಮೆ, ಕೆಲವರು ಹೇಳ್ತಾರೆ ನನಗೆ ಸಬ್ಸ್ಕ್ರೈಬೇ ಮುಂದಕ್ಕೆ ಹೋಗ್ತಾ ಇಲ್ಲ ಅಂತೇಳಿ. ಶಾರ್ಟ್ಸ್ ವೀಡಿಯೋ ಹಾಕಿ, ಹಾಗೆಯೇ ವೀಡಿಯೋ ಹಾಕ್ತಾ ಇರಿ, ವೀಡಿಯೋ ಹಾಕಿ ಶಾ ಖಂಡಿತ ನಿಮ್ಮದು ಸಬ್ಸ್ಕ್ರೈಬ್ ಜಾಸ್ತಿ ಆಗುತ್ತೆ, ಆಗದೇ ಇರಲ್ಲ. ಅದೇ ನಾನು ಹೇಳಿದಲ್ವ, ನಮ್ಮ ಅಭಿಮಾನಿಗಳಂತ ಬಂದೇ ಬರ್ತಾರೆ, ನಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ನನಗೆ ಕೆಲವೊಬ್ಬರು ಹೇಳ್ತಾರೆ ಅವಳಿಗೇನು ಟೆನ್ಷನ್ ಇಲ್ಲ, ಅದಕ್ಕೆ ಅವಳು ಆರಾಮಾಗಿದ್ದಾಳೆ, ವೀಡಿಯೋ ಯೂಟ್ಯೂಬಲ್ಲೇ ಸೋಷಿಯಲ್ ಮೀಡ್ಯಾದಲ್ಲೇ ಬಿದ್ದಿರ್ತಾರೆ ಹಾಗೆ ಹೀಗೆ ಅಂತೇಳಿ. ಅಂಥವ್ರಿಗೆ ಹೇಳ್ತೀನಿ, ನಿಮಗೂ ಬರ್ಬೋದು, ಏನೂ ಆಗಲ್ಲ. ನೀವು ಧೈರ್ಯ ಇದ್ದರೆ ನೀವೂ ಮಾಡ್ಬೋದು. ಬೇರೆಯವರಿಗೆ ಕೈ ತೋರಿಸುವ ಬದಲು ನೀವು ಅದನ್ನು ಮಾಡಿ ನೋಡಿ ಒಂದು ಸಾರಿ, ಎಷ್ಟು ಕಷ್ಟ ಇದೆ ಏನು ಎಂತ ಅಂತೇಳಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಅದರ ಕಷ್ಟ ಆಗಲಿ, ಅದರ ನೋವಾಗಲಿ, ಅದರಲ್ಲಿ ಏನಿರುತ್ತೆ ಎಲ್ಲ ಫೇಸ್ ಮಾಡಬೇಕಾಗತ್ತೆ, ಏನೆಲ್ಲ ಫೇಸ್ ಮಾಡಬೇಕಾಗತ್ತೆ ಅಂತೇಳಿ. ದೂರದಲ್ಲಿ ಕೂತು ಅವರು ಹಾಗೆ ಇವರು ಹೀಗೆ ಅಂತ ಹೇಳ್ಕೊಂಡು ಬರೋದಲ್ಲ, ಆ ಹೇಳ್ಕೊಂಡು ಬರೋದಕ್ಕೆ ಬೆಲೆ ಇರಲ್ಲ, ಓಕೆನಾ? ಫಸ್ಟ್ ನಿಮ್ಮ ಮನೆಯಲ್ಲಿ ಹೆಂಗಿದ್ದಾರೆ, ನಾವು ಇನ್ನೊಬ್ಬ ಮನೆಯಿಂದ ಹೆಣ್ಣುಮಗಳ ಹೆಣ್ಮಕ್ಳ ಬಗ್ಗೆ ಕೈ ತೋರಿಸೋ ಬದಲು ನಿಮ್ಮ ಮನೆಯಲ್ಲಿ ಹೇಗಿದ್ದಾರೆ ಅದನ್ನೊಂದು ಸಾರಿ ನೋಡ್ಕೊಳ್ಳಿ, ಓಕೆನಾ? ಅದನ್ನೊಂದು ಸಾರಿ ನೋಡ್ಕೊಳ್ಳಿ. ಯಾಕಂದರೆ ಪಕ್ಕದ ಮನೆಯ ಹೆಣ್ಣು ಮಕ್ಕಳಿಗೆ ನಾವು ಬೆರಳು ಮಾಡಿ ತೋರಿಸೋದಕ್ಕಿಂತ ನಮ್ಮ ಮನೆಯಲ್ಲಿ ಯಾವ ರೀತಿ ಇದ್ದಾರೆ ಅಂತೇಳಿ ನೋಡ್ಕೊಳ್ಳಿ, ಆಮೇಲೆ ನೀವು ಬೆರಳು ತೋರಿಸಿ ಇನ್ನೊಬ್ಬರಿಗೆ. ಯಾರೇ ಆಗಲಿ ಇನ್ನೊಬ್ಬರಿಗೆ ಬೆರಳು ಮಾಡು ತೋರಿಸುವ ಮುಂಚೆ ನೀವು ಹೇಗಿದ್ದೀರಾ ಅದನ್ನು ಫಸ್ಟ್ ನೋಡ್ಕೊಳ್ಳಿ. ಇನ್ನೊಬ್ಬರಿಗೆ ಬೆರಳು ಮಾಡಿ ತೋರ್ಸೋಕ್ಕೆ ನೀವು ಬರಬೇಡಿ, ನನಗಂತೂ ಬರಬೇಡಿ.
ನನಗಂತೂ ಖಂಡಿತವಾಗ್ಲೂ ಗೊತ್ತು ನಾನು ಏನು ಮಾಡ್ತಾ ಇದ್ದೇನೆ, ನಾನು ಏನು ಎಂತ ಅಂತೇಳಿ ನನಗೆ ಗೊತ್ತು. ಅದು ಏನು ಏನು ಪ್ರಾಬ್ಲಮ್ ಇದೆ, ಏನು ಎಂತ ಅಂತೇಳಿ ಎಲ್ಲ ನನಗೆ ಗೊತ್ತು. ನಾನು ಎಲ್ಲ ಕಷ್ಟಗಳನ್ನು ವೀಡಿಯೋಸಲ್ಲಿ ಹೇಳೋಕ್ಕಾಗಲ್ಲ, ಹೇಳ್ತೀನಿ. ಅದಕ್ಕೊಂದು ಟೈಮು ಅಂತ ಇದೆ. ನಾನು ಯಾವ ಯಾವ ಕಷ್ಟಗಳನ್ನ ಫೇಸ್ ಮಾಡಿಕೊಂಡು ಬಂದೆ ಅಂತೇಳಿ ಅದು ನಾನು ಇವಾಗ ಹೇಳಲ್ಲ. ಅದಕ್ಕೆ ಟೈಮ್ ಬರುವಾಗ ಖಂಡಿತವಾಗ್ಲೂ ನಿಮಗೆ ಹೇಳಿ ಹೇಳ್ತೀನಿ. ಅದಕ್ಕೊಂದು ಟೈಮು ಅಂತ ಹೇಳಿ ಇದೆ. ನಾವು ಇವಾಗಲೇ ಕ ಎಲ್ಲ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಒಂದೊಂದು ಪರಿಸ್ಥಿತಿಗೆ ನಾವು ಹೇಳೋಕ್ಕಾಗಲ್ಲ, ಓಕೆನಾ? ಅದನ್ನು ಅರ್ಥ ಮಾಡ್ಕೊಳ್ಳಿ. ಕೆಲವರು ಒಳ್ಳೆಯವರು ಸಪೋರ್ಟರ್ಸ್ ಇದ್ದಾರೆ, ಅವರಿಗೆ thank you so much. ನಂದು ಯಾ ಇಷ್ಟು ಸಬ್ಸ್ಕ್ರೈಬರಿಗೂ thank you. ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಇನ್ನೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿ ವಿಶ್ವಾಸ ಸದಾ ಇರುತ್ತೆ. ಹೀಗೇ ಸಪೋರ್ಟ್ ಮಾಡಿ. ಹಾಗೆಯೇ ಕೆಟ್ಟದಂತೂ ಹೇಳೋಕ್ಕೆ ಹೋಗಬೇಡಿ ಯಾರಿಗೂ, ಯಾರ ಬಗ್ಗೆನೂ ಕೆಟ್ಟದಂತೂ ಮಾತಾಡೋಕ್ಕೆ ಹೋಗಬೇಡಿ, ಓಕೆನಾ? ನಾನು ಹೊಸೊಬ್ಬರಿಗೆ ಹೇಳ್ತಾ ಇರೋದು, ಫಸ್ಟ್ ಯೂಟ್ಯೂಬ್ ಯಾರೆಲ್ಲ ಸ್ಟಾರ್ಟ್ ಮಾಡ್ತೀರಾ ಅವರು ಆರಾಮವಾಗಿ ಸ್ಟಾರ್ಟ್ ಮಾಡಿ, ಏನು ತೊಂದರೆ ಇಲ್ಲ. ಅದಕ್ಕೆ ವಿದ್ಯಾಭ್ಯಾಸನೇ ಬೇಕು ಅಂತಿಲ್ಲ, ವಿದ್ಯಾಭ್ಯಾಸ ಇಲ್ಲಾಂದ್ರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೋದು, ಅದರಲ್ಲಿ ಏನು ತೊಂದರೆ ಇಲ್ಲ. ಹಾಗೆಯೇ ಸಬ್ಬು ಕಡಿಮೆ ಇದೆ ಅಂತೇಳಿ ಯಾರು ಯೋಚನೆ ಮಾಡಬೇಡಿ. ಸಬ್ಬು ಖಂಡಿತ ಜಾಸ್ತಿ ಆಗುತ್ತೆ, ದಿನ ಹೋದಂತೆ ಆಗುತ್ತೆ, ಸಬ್ಬು ಖಂಡಿತ ಜಾಸ್ತಿ ಆಗುತ್ತೆ. ಡಬ್ಲ್ಯೂ ಎಚ್ ಇಲ್ಲ ಅಂತೇಳಿ ಟೆನ್ಷನ್ ಮಾಡ್ಕೋಬೇಡಿ, ಆಗುತ್ತೆ, ಡಬ್ಲ್ಯೂ ಎಚ್ನೂ ಆಗುತ್ತೆ. ಹಾಗೆಯೇ ವೀಡಿಯೋಸ್ ಹಾಕ್ತಾಯಿರಿ, ವೀಡಿಯೋಸ್ ವೈರಲ್ ಆಗಲ್ಲ ಅಂತೇಳಿ ಯೋಚನೆ ಮಾಡಬೇಡಿ, ಆಗುತ್ತೆ. ಅದಕ್ಕೊಂದು ಟೈಮು ಅಂತಿದೆ, ಯಾವುದಕ್ಕೂ ಟೈಮ್ ಕೂಡಿ ಬರಬೇಕಂತೆ ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹೊಸೊಬ್ರು ಯಾರೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರು ಆರಾಮವಾಗಿ ಮಾಡ್ಕೊಳ್ಳಿ, ಆಗುತ್ತೆ. ಇವತ್ತೆಲ್ಲ ನಾಳೆ ಖಂಡಿತ ಸಕ್ಸಸ್ ಅಂತೂ ಖಂಡಿತ ಆಗೇ ಆಗುತ್ತೆ. ಸ್ಟಾರ್ಟ್ ಮಾಡಿ, ನಿಮಗೂ ಒಳ್ಳೆಯದಾಗಲಿ. ಹಾಗೆಯೇ ಹೇಳುವವರಿಗೆ ಅಂತ ಅದು ಹೇಳ್ತಾರೆ ಇದು ಹೇಳ್ತಾರೆ ಅಂತೇಳಿ ಕಿವಿ ಕೊಡಬೇಡಿ. ನಾನಂತೂ ಕಿವಿ ಕೊಡಲ್ಲ. ನನಗೆ ಯಾರೆಲ್ಲ ಏನೆಲ್ಲ ಹೇಳ್ತಾ ಇದ್ದೀರಾ ನೀವು ಹಿಂದ್ಗಡೆನೇ ಹೇಳ್ತಾ ಇರಿ, ಓಕೆನಾ? ನೀವು ಹಿಂದ್ಗಡೆನೇ ಹೇಳ್ತಾ ಇರಿ ಹಾಗೆ ಹೀಗೆ ಅಂತೇಳಿ. ನಾನಂತೂ ತಲೆ ಕೆಡಿಸ್ಕೊಳ್ಳಲ್ಲ. ಅದು ಏನೇ ಹೇಳಿ ಏನೇ ಬಿಡಲಿ, ನನ್ನ ಲೈಫನ್ನು ನನಗೆ ಗೊತ್ತು, ನಾನು ಏನು ಮಾಡಬೇಕು ಅಂತೇಳಿ. ನನ್ನ ಜವಾಬ್ದಾರಿ ನಾನು ಹೇಗೆ ನಿಭಾಯಿಸಬೇಕು ಅಂತಲೂ ಗೊತ್ತು ನನಗೆ. ನೀವು ಹೇಳಿ ನಾವೇನು ಮಾಡೋಕ್ಕಾಗಲ್ಲ, ನೀವು ಹೇಳಿದ್ರಂತೇಳಿ ನಾವು ಚೇಂಜ್ ಮಾಡೋಕ್ಕಾಗಲ್ಲ, ನಮ್ಮನ್ನು ನಾವು ಚೇಂಜ್ ಮಾಡ್ಕೊಳ್ಳೋಕ್ಕಾಗಲ್ಲ, ಓಕೆನಾ? ಅದೊಂದು ಹೇಳ್ತೀನಿ ನಾನು. ನೀವು ಹೇಳ್ತೀರಂತೇಳಿ ನಾವು ಯಾಕೆ ಚೇಂಜ್ ಮಾಡ್ಕೊಳ್ಬೇಕು? ಖಂಡಿತವಾಗ್ಲೂ ಚೇಂಜ್ ಮಾಡ್ಕೊಳ್ಳಲ್ಲ. ಹಾಗೆಯೇ ಇಲ್ಲರ ತನಕ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ರ ಅವ್ರಿಗೆಲ್ರಿಗೂ thank you so much. ನನ್ನ ಒಂದು ಈ ಮನದಾಳದ ಮಾತನ್ನು ನೋಡಿ ಸಪೋರ್ಟ್ ಮಾಡ್ತೀರಂತೇಳಿ ಅಂದ್ಕೊಂಡಿದ್ದೇನೆ. ಹೊಸೊಬ್ಬರು ಆರಾಮಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ನೀವು ಡಾಲರ್ಸ್ ಕಂಪ್ಲೀಟ್ ಮಾಡ್ಕೊಳ್ಳಿ, ಡಾಲರ್ಸ್ ತಗೊಳ್ಳಿ, ಬಂದೇ ಬರುತ್ತೆ. ಎಲ್ರಿಗೂ ಹಕ್ಕಿದೆ, ಎಲ್ಲರೂ ಮಾಡ್ಬೋದು, ಓಕೆನಾ? Thank you. ಇಲ್ಲರ ತನಕ ವೀಡಿಯೋ ವಾಚ್ ಮಾಡಿದ್ದಕ್ಕೆ thank you so much. Bye bye. Next ವೀಡಿಯೋದಲ್ಲಿ ಬರುವ. ಬಾಯ್.